ಇವತ್ತಿನ ಸಂಚಿಕೆಯಲ್ಲಿ ಕುಬೇರ ಯಂತ್ರ ಅಥವಾ ಧನಾಕರ್ಷಣ ಕುಬೇರ ಯಂತ್ರ, ಅವುಗಳನ್ನ ಹೇಗೆ ನಾವು ತಯಾರು ಮಾಡ್ತೇವೆ, ಅದು ತಯಾರು ಮಾಡಲಿಕ್ಕೆ ಏನೇನು ವಸ್ತುಗಳು ಬೇಕು, ಆ ವಸ್ತುಗಳು ಏನು ಕೆಲಸ, ಕುಬೇರ ಯಂತ್ರವನ್ನು ಯಾವ ರೀತಿ ಬರೆಯಬೇಕು, ಆ ಕುಬೇರ ಯಂತ್ರ ನಾವು ಕೈಯಲ್ಲಿ ಬರೀಬೋದಾ, ಅದರ ಬಗ್ಗೆ ಇವತ್ತಿನ ಈ ಸಂಚಿಕೆಯಲ್ಲಿ ತಿಳಿಸಿಕೊಡುವವನಿದ್ದೇನೆ. ಇಲ್ಲಿ ನೀವು ಒಂದು ತಾಮ್ರದ ತಗಡನ್ನು ತಗೊಂಡು ಆ ತಗಡಿನಲ್ಲಿ ಈ ನಂಬರ್ಗಳನ್ನು ಬರ್ಕೋಬೇಕು. ನೋಡಿ, ಇಪ್ಪತ್ತೇಳು, ಇಪ್ಪತ್ತು, ಇಪ್ಪತ್ತೈದು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತ್ಮೂರು, ಇಪ್ಪತ್ತೆಂಟು, ಇಪ್ಪತ್ತೊಂದು. ಈ ನಂಬರ್ಗಳನ್ನು ನೋಡಿದು ಕುಬೇರನ ಯಂತ್ರದ ನಂಬರ್ಗಳು. ಈ ನಂಬರ್ ನ್ಯೂಮರಿಕಲ್ ನಂಬರ್ಗಳು ನಾವು ಹೇಳುವಂಗೆ ಈ ನಂಬರಲ್ಲಿ ನೋಡಿ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೊಂದು ಇವುಗಳನ್ನ ಕೂಡಿಸಿದ್ರೆ ಎಪ್ಪತ್ತೆರಡು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೆಂಟು ಕೂಡಿಸಿದ್ರೆ ಎಪ್ಪತ್ತೆರಡು, ಇಪ್ಪತ್ತೇಳು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಕೂಡಿಸಿದ್ರೆ ಎಪ್ಪತ್ತೆರಡು. ಎಪ್ಪತ್ತೆರಡು ಅಂದರೆ ಏಳು ಪ್ಲಸ್ ಎರಡು ಒಂಬತ್ತು, ಈ ಥರ ಕೂಡಿಸಿದ್ರೆ ಇಪ್ಪತ್ತೇಳು, ಇಪ್ಪತ್ನಾಲ್ಕು, ಇಪ್ಪತ್ತೊಂದು ಕೂಡಿಸಿದ್ರು ಎಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಕೂಡಿಸಿದ್ರು ಎಪ್ಪತ್ತೆರಡು ಅಲ್ವಾ? ನೀವು ಹೆಂಗೆ ಕೂಡಿಸಿದ್ರೆ ಎಪ್ಪತ್ತೆರಡೇ ಬರ್ತದೆ. ಯಾವ ರೀತಿ ಕೂಡಿಸಿದ್ರೆ ಎಪ್ಪತ್ತೆರಡು ಬರ್ತದೆ. ಇದು ಕುಬೇರ ಯಂತ್ರದ ಒಂದು ರೂಲ್. ಎಪ್ಪತ್ತೆರಡು ಎಪ್ಪತ್ತೆರಡು ಅಂದರೆ ಏಳು ಪ್ಲಸ್ ಎರಡು ಒಂಬತ್ತು. ಈ ಒಂಬತ್ತು ನಂಬರ್ ಎಲ್ಲ ಕಡೆನೂ ನಾವು ಇದರಲ್ಲಿ ಯಾವ ಕಡೆ ಕೂಡಿಸಿದ್ರು ಬರ್ತೇವೆ. ಒಂಬತ್ತು ನಂಬರ್ ಅಂತ ಧನಾಕರ್ಷಣ ನಂಬರ್ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಭೂಮಿಯ ಎಲ್ಲ ಕಡೆ ಈ ನಂಬರ್ ಯೂಸ್ ಆಗುತ್ತೆ. ನೋಡಿ, ನಮ್ಮ ಸೂರ್ಯನ ಸುತ್ತಳತೆ, ಸೂರ್ಯನ ಸುತ್ತಳತೆ ಏನಿದೆ ಅದಕ್ಕೆ ನೂರ ಎಂಟು ಗುಣಿಸು ನೂರ ಎಂಟು ಅಂದರೆ ಸೂರ್ಯನಿಂದ ಭೂಮಿಗಿರುವ ದೂರ ಅಂತಾರೆ. ನೂರ ಎಂಟು ಸೂರ್ಯನ ಸುತ್ತಳತೆ ಗುಣಿಸು ನೂರ ಎಂಟು ಅಂದರೆ ನೂರ ಎಂಟು ಅಂದರೆ ಒಂಬತ್ತು ಅಳತೆ. ಅದೇ ಥರ ಚಂದ್ರನ ದೂರ, ಚಂದ್ರನ ಸುತ್ತಳತೆಯ ನೂರ ಎಂಟು ಅಂದರೆ ಭೂಮಿಯ ಭೂಮಿಗೆ ಭೂಮಿ ಚಂದ್ರನಿಂದ ಭೂಮಿಗಿರುವ ಡಿಸ್ಟೆನ್ಸ್. ಇದೇ ಥರ ನೂರ ಎಂಟು ನಮ್ಮಲ್ಲಿ ಒಂಬತ್ತು ಅಂದರೆ ತುಂಬ ನಾವು ತುಂಬ ಮಹತ್ವವನ್ನು ಕೊಡುವಂಥ ನಂಬರಾಗಿ ನಾವು ನಂಬರ ಸಂಖ್ಯೆಯಾಗಿ ನಾವು ಇವು ಉಪಯೋಗಿಸ್ಕೊಳ್ತೇವೆ. ಆದ್ದರಿಂದ ಈ ಕುಬೇರ ಯಂತ್ರದಲ್ಲಿ ಈ ನಂಬರ್ಗಳು ಬರೋದ್ರಿಂದ ಇವು ನಮಗೆ ಧನವನ್ನು ಆಕರ್ಷಿಸ್ತದೆ. ಧನವನ್ನು ಆಕರ್ಷಿಸುವ ನಂಬರ್ ಎಲ್ಲರೂ ಅದಕ್ಕೋಸ್ಕರ ಕಾರುಗಳಿಗೆ, ಗಾಡಿಗಳಿಗೆ ಒಂಬತ್ತು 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 ಅಂತ ನಂಬರ್ ಇರ್ತಾರೆ. ಒಂಬತ್ತನ್ನು ನೀವು ನೋಡಿ, ಇದನ್ನು ಈಗ ಈ ಎಪ್ಪತ್ತೆರಡನ್ನು ಭಾಗಿಸು ಒಂಬತ್ತು ಮಾಡಿದ್ರೆ ಎಂಟು ಬರ್ತದೆ. ಎಪ್ಪತ್ತು ಎಪ್ಪತ್ತೆರಡು ಭಾಗಿಸು ಒಂಬತ್ತರೆ ಎಂಟು ಬರ್ತದೆ. ಎಂಟಂದರೆ ಅಷ್ಟ ದಿಕ್ಕುಗಳು ಜೊತೆಯಲ್ಲೇ ಅದರೊಳಗಡೆ ನೋಡಿ ಅದನ್ನು ಅದನ್ನು ಸೇರಿಸ್ಕೊಳ್ಳೋದು. ಇನ್ನು ಎಪ್ಪತ್ತೆರಡು ಗುಣಿಸು ಒಂಬತ್ತು ಮಾಡಿದರೆ ಆರುನೂರ ನಲವತ್ತೆಂಟು ಬರ್ತದೆ. ಆರು ನಾಲ್ಕು ಹತ್ತು ಹದಿನೆಂಟು ಅಂದರೆ ಪುನಃ ಎಂಟು ಪ್ಲಸ್ ಒಂಬತ್ತು ಎಂಟು ಒಂದು ಪ್ಲಸ್ ಒಂಬತ್ತು ಅಲ್ಲ ಒಂದು ಪ್ಲಸ್ ಎಂಟು ಅದು ಪುನಃ ಏನು ಬರ್ತದೆ? ಒಂಬತ್ತು ಬರ್ತದೆ. ಅದೇ ಥರ ಕುಬೇರ ಯಂತ್ರದಲ್ಲಿ ಯಾವ ರೀತಿ ನೋಡಿದ್ರು ಅಷ್ಟ ದಿಕ್ಕುಗಳು, ನವಗ್ರಹಗಳು, ರಾಶಿಗಳು ಎಲ್ಲ ಸೇರಿದಾಗಲೂ ಅವು ಏನು ಬರಬೇಕು? ಅದೇ ನಂಬರ್ ಬರಬೇಕು. ಅದೇ ಥರ ಇರುವಂಥದ್ದು. ಅದಕ್ಕೆ ನವಗ್ರಹಗಳ ನಂಬರ್ಸ್ ಎಲ್ಲ ಸೇರಿ ಅದಕ್ಕೆ ಒಂಬತ್ತು ನಂಬರ್ಸ್ ಇರ್ತವೆ ನೋಡಿ. ಅದನ್ನು ಇಲ್ಲಿ ಇದರಲ್ಲಿ ತೋರಿಸ್ತಾರೆ. ಇನ್ನು ಇದನ್ನು ಹೇಗೆ ನಾವು ಕಳಸದಲ್ಲಿ ಹಿಡಿದು ಕಳಸದಲ್ಲಿಟ್ಟು ನಮ್ಮ ಮನೆಯಲ್ಲಿ ಹೇಗೆ ಪೂಜೆ ಮಾಡೋದು ಎಂಬುದನ್ನು ನಾನು ಮುಂದೆ ಹೇಳ್ತಾ ಬರ್ತೇನೆ. ಇಲ್ಲಿ ನಾವು ಒಂದು ತಾಮ್ರದ ಶುದ್ಧವಾದ ಕಳಸವನ್ನು ತಗೋಬೇಕು. ಅದನ್ನು ಕ್ಲೀನ್ ಮಾಡಬೇಕು. ಗಂಗಾಜಲ ಹಾಕಿ ಏನೆಲ್ಲ ಅದನ್ನು ಮಾಡಬೇಕು. ಅರಿಶಿಣ, ಗಂಗಾಜಲ ಇವುಗಳೆಲ್ಲ ಹಾಕಿ ಚೆನ್ನಾಗಿ ತೊಳೆದು, ಸಾಧ್ಯವಿದ್ದರೆ ಅದಕ್ಕೆ ಮೊದಲು ಸೋಪಿನ ಕಾಯಿ ಅಂತ ಹೇಳ್ತೀವಿ ಅಥವಾ ಅಂಟುವಾಳ ಕಾಯಿ ಅಂತ, ಆ ಸೋಪಿನ ಕಾಯಿಯಲ್ಲಿ ಅದನ್ನು ತೊಳೆದು ಇದನ್ನು ತೊಳೆದು ಇದನ್ನು ಗಂಗಾಜಲ ಮತ್ತು ಇವುಗಳಿಂದ ಶುದ್ಧಿ ಮಾಡ್ಕೊಳ್ಬೇಕು. ಈ ಯಾವುದನ್ನು ಈ ಕಳಸವನ್ನು ಶುದ್ಧಿ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ನಾವು ಕೆಂಪು ಗುಲಗಂಜಿಯನ್ನು ಇದರಲ್ಲಿ ಹಾಕ್ತೇವೆ. ಯಾವುದರಲ್ಲಿ? ಕಳಸದ ಒಳಗಡೆ ಕೆಂಪು ಗುಲಗಂಜಿ. ಕುಲಗಂಜಿಯನ್ನು ನಾವು ಚಿನ್ನವನ್ನು ಅಳಿಲಿಕ್ಕೆ ವೇದಗಳ ಕಾಲದಿಂದ ಉಪಯೋಗಿಸ್ತಾ ಇದ್ರು. ಈ ಕುಲಗಂಜಿಯನ್ನು ನಾವು ಈ ಕಳಸದ ಒಳಗಡೆ ಹಾಕ್ತೇವೆ. ಕುಲಗಂಜಿಯು ಧನವನ್ನು ಆಕರ್ಷಿಸುವ ಆಕರ್ಷಿಸುವ ಒಂದು ವಸ್ತು ಅಂತ ಅದನ್ನು ನಾವು ಈ ಕಳಸದ ಒಳಗಡೆ ಹಾಕ್ತೇವೆ. ನಂತರ ಇದರಲ್ಲಿ ನಾವು ಕಮಲದ ಬೀಜವನ್ನು ಹಾಕ್ತೇವೆ. ಕಮಲದ ಬೀಜ ಅಂತ ಹೇಳಿದ್ರೆ ಲಕ್ಷ್ಮಿಯನ್ನು ಆಕರ್ಷಿಸುವುದು ಕಮಲದ ಬೀಜದಿಂದ ಅಂತಾರೆ. ಕಮಲ ಕಮಲದ ಹೂವಿನಲ್ಲಿ ಲಕ್ಷ್ಮಿ ಕೂರ್ತಾರೆ, ಆ ಲಕ್ಷ್ಮಿಯನ್ನು ಆಕರ್ಷಿಸ ಧನವನ್ನು ಆಕರ್ಷಿಸುವಂಥದ್ದು ಅಂತ ಹೇಳಿ ಅದರಲ್ಲಿ ನಾವು ಈ ಕಮಲದ ಬೀಜವನ್ನು ಹಾಕ್ತೇವೆ. ನೆಕ್ಸ್ಟ್ ಕಕ್ಕೆ ಮರ ಅಥವಾ ಬಿಕ್ಕೆ ಮರ ಅಥವಾ ಸ್ವರ್ಣತರು. ಅಂದರೆ ಈ ಮರಕ್ಕೆ ಸ್ವರ್ಣತರು ಅಂತ, ಚಿನ್ನವನ್ನು ಕೊಡುವಂಥ ಮರ ಅಂತ ಹೇಳ್ತಾರೆ. ಇದರ ಬೀಜವನ್ನು, ಈ ಕಾಯಿಯ ಒಳಗಡೆ ಬರುವಂಥ ಬೀಜವನ್ನು ಸಹ ಈ ಕಳಸದ ಒಳಗಡೆ ನಾವು ಹಾಕ್ತೇವೆ. ಈ ಬೀಜವನ್ನು ಮೂರನ್ನು ಮೂರು ಬೀಜಗಳನ್ನು ಹಾಕ್ತೇವೆ. ಮತ್ತೆ ನಾರ್ಮಲ್ಲಾಗಿ ಪಾದರಸ. ಪಾದರಸ ಅಂತಂದರೆ ದ್ರಹ ದ್ರವಲೋಹ ಅಂತೀವಿ. ದ್ರವಲೋಹ ಮಾತ್ರ ಅಲ್ಲ ಇದು, ಇದಕ್ಕೆ ಇದು ಮನುಷ್ಯನಂತೆ ಎಲ್ಲದಕ್ಕೂ ಆ್ಯಕ್ಟ್ ಆಗುವಂಥ, ಮನುಷ್ಯನ ರೀತಿಯೇ ಕೆಲಸ ಮಾಡುವಂಥ ಒಂದು ಲೋಹ ಅಂತೀವಿ. ಸೆಕೆ ಆದರೆ ಅದು ಉಬ್ತದೆ, ಚಳಿ ಆದರೆ ಅದು ತ ತಣ್ಣಗಾಗುತ್ತದೆ. ಆ ಥರ ಜೀವಂತ ಲೋಹ ಅಂತೀವಿ ಪಾದರಸವನ್ನು. ಈ ಪಾದರಸವನ್ನು ಇದರಲ್ಲಿ ಹಾಕ್ತೇವೆ. ಪಾದರಸವನ್ನು ಶುದ್ಧಿ ಮಾಡಿಟ್ಟಿರಬೇಕು. ನಾರ್ಮಲಿ ಶುದ್ಧಿ ಮಾಡಿ ಸಾಕು. ಸಾಧಾರಣ ಬೆಳ್ಳುಳ್ಳಿಯಲ್ಲೋ ಅಥವಾ ಉಪ್ಪಿನಲ್ಲೋ ಅರ್ಧಂಥ ಪಾದರಸವನ್ನು ಹಾಕ್ತೇವೆ. ಅದು ಇಷ್ಟಿಷ್ಟು ಪ್ರಮಾಣ ಅಂತ ಏನಿಲ್ಲ, ಒಂದಿಷ್ಟು ಪ್ರಮಾಣಗಳಲ್ಲಿ ಎಲ್ಲ ಒಂಬತ್ತೊಂಬತ್ತು ಗ್ರಾಮ್ ಹಾಕಿದರೆ ಒಳ್ಳೆಯದು. ಒಂಬತ್ತು ಬೀಜಗಳನ್ನು ಒಂಬತ್ತು ಗ್ರಾಮಗಳನ್ನು ಹಾಕಿದರೆ ಭಾರಿ ಒಳ್ಳೆಯದು. ಇದನ್ನು ಪುನಗು ಅಂತಾರೆ. ಒಂದು ಪ್ರಾಣಿಯಿಂದ ಪ್ರಾಣಿಜನ್ಯ ವಸ್ತು ಇದು. ಇದನ್ನು ತಿರುಪತಿಯಲ್ಲಿ ವೆಂಕಟೇಶ್ವರನಿಗೆ ಕೆಲವೊಮ್ಮೆ ಮಜ್ಜನ ಮಾಡಿ ಇದರಲ್ಲಿ ಮಜ್ಜನ ಮಾಡ್ತಾರೆ. ಈ ಪುನಗು ಅಂಗಡಿಯಲ್ಲಿ ನಮಗೆ ಈ ಥರ ಇಸ್ಕೊಳ್ಳಿಕ್ಕೆ ಸಿಗ್ತದೆ. ಈ ಪುನಗನ್ನು ಸಹ ಇದ್ರ ಜೊತೆ ಸೇರಿಸ್ಕೋಬೇಕಾಗತ್ತೆ. ಅದು ಈ ಪುನಗಿನ ಸ್ವಲ್ಪ ಭಾಗವನ್ನು ಈ ಬೀಜಗಳಿಗೆಲ್ಲ ಮಿಕ್ಸ್ ಮಾಡಿ ಅದನ್ನು ನೀವು ಈ ಕಳಸದೊಳಗಡೆ ಹಾಕ್ಬೇಕಾಗತ್ತೆ. ಈ ಕಳಸದೊಳಗಡೆ ಈ ಪುನಗು ಬೇಕೇ ಬೇಕಾದ ಪುನಗು ಸಹ ಧನವನ್ನು ಆಕರ್ಷಿಸುವಂಥ ಸುವಾಸನೆಯನ್ನು ಕೊಡುವಂಥ ಒಂದು ವಸ್ತು. ಇದನ್ನು ನಾವು ಅದರಲ್ಲಿ ಉಪಯೋಗಿಸಲೇಬೇಕಾಗತ್ತೆ. ಇದನ್ನು ಉಪಯೋಗಿಸಿದ ನಂತರ ನಾವೇನು ಮಾಡಬೇಕು ಅಂತ, ಇದು ಅಷ್ಟಗಂಧ ಅಂತೀವಿ, ಇದನ್ನು ಹಾಕಬೇಕಾಗತ್ತೆ. ನಂತರ ಹಸಿರು ಬಣ್ಣದ ಬಟ್ಟೆಯನ್ನು ಸುತ್ತಬೇಕು ಅದ್ರ ಮೇಲೆ, ಯಾವುದು ಕಳಸದ ಮೇಲೆ. ಬಟ್ ಹಸಿರು ಬಣ್ಣದ ಬ ಬಟ್ಟೆಯನ್ನು ಸುತ್ತುವ ಮೊದಲು ಅದಕ್ಕೆ ಸ್ವಲ್ಪ ಗಂಗಾಜಲವನ್ನು ಮತ್ತು ನಾವು ಈಗ ಯಾವುದು ಬೀಜಗಳನ್ನು ಹಾಕಿ ಕುಬೇರ ಯಂತ್ರವನ್ನು ಆ ಕಳಸದ ಒಳಗಡೆ ಇಟ್ಟು ಅದಕ್ಕೆ ಈ ಅಷ್ಟಗಂಧ ಬಾಕಿದ್ದ ಬೀಜ ಎಲ್ಲ ಹಾಕಿದ ಮೇಲೆ ಈ ಬಟ್ಟೆಯನ್ನು ಸುತ್ತುವ ಮೊದಲು ಅದಕ್ಕೆ ಸ್ವಲ್ಪ ಗಂಗಾಜಲವನ್ನು ಹಾಕಿ ಇದನ್ನು ನೀವು ಪಾದರಸ ಯಾವುದೆಲ್ಲ ಹಾಕ್ತೀರಿ ಅಲ್ಲಿ ತೋರಿಸಿದಂಥ ಎಲ್ಲ ವಸ್ತುಗಳನ್ನ ಹಾಕಿದ ಮೇಲೆ ಈ ಬಟ್ಟೆಯನ್ನು ಸುತ್ತಿ ಅದನ್ನು ಮನೆಯ ಉತ್ತರ ಭಾಗದಲ್ಲಿರುವಂಥ ಗೋಡೆಯ ಮೇಲೆ ತೂಗು ಹಾಕಬೇಕು. ಬೇರೆ ಯಾವ ದಿಕ್ಕು ಆಗೋದಿಲ್ಲ. ಉತ್ತರ ಉತ್ತರ ಭಾಗದಲ್ಲಿರುವಂಥ ಗೋಡೆಯ ಮೇಲೆ ತೂಗು ಹಾಕಿದ್ರೆ ಕುಬೇರನ ಆಕರ್ಷಣೆ ಆಗುತ್ತದೆ, ಅದು ಧನ ಆಕರ್ಷಣೆ ಆಗುತ್ತದೆ ಎಂಬುದು ವೇದಗಳ ಗ್ರಂಥಗಳಲ್ಲಿ ಕೆಲವು ಕಡೆ ಇವುಗಳನ್ನು ಮಾಡಿಕೊಟ್ಟಿದ್ರೆ ಕೆಲವರಿಗೆ ಬಂದಿದೆ. ನೀವು ಪ್ರಯತ್ನ ಮಾಡಿ. ಇದಕ್ಕಿರುವಂಥ ಮಂತ್ರ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಿಯೇ ಧನಧಾನ್ಯ ಸಮೃದ್ಧಿ ಮೇದೇಹಿ ದಪಾಯ ಸ್ವಾಹ ಎಂಬ ಮಂತ್ರವನ್ನು ನೀವು ಹೇಳಬೇಕಾಗತ್ತೆ. ನೂರ ಎಂಟು ಸಾರಿ ಹೇಳಿ ಇದನ್ನು ತೂಗಾಕಿಸ್ಬೇಕಾಗತ್ತೆ. ನಮಸ್ಕಾರ.